ಕೆಲವು ದಿನಗಳಿಂದ ಜಿಲ್ಲಾ ಪೊಲೀಸ್ ಆಯುಕ್ತರು ಮತ್ತು ಮಂಗಳೂರು ನಗರ ಆಯುಕ್ತರ ಒಂದು ಕಟ್ಟುನಿಟ್ಟಿನ ನಿಯಮದಿಂದಾಗಿ ಕಲ್ಲಿನ ಕೋರೆಗಳು, ಅಂದರೆ ಕಲ್ಲಿನ ಕೆಂಪು ಕಲ್ಲಿನ ಬ್ರಿಕ್ಸ್ ಅಂತ ಹೇಳ್ತಾರೆ, ಅದು ಇಟ್ಟಿಗೆ ಅಂತ ಹೇಳ್ತಾರೆ, ಅದು ನಿಂತು ಹೋಗಿದೆ. ಈ ಬಗ್ಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆ ಡಿ ಪಿ ಸಭೆಯಲ್ಲಿ ಚರ್ಚೆಯಾಗಿದೆ. ಅದೇ ರೀತಿ ಬೆಂಗಳೂರಿನಲ್ಲಿ ಸಹ ಸಭೆ ನಡೆದಿದೆ. ಈ ಸಭೆಯ ಬಗ್ಗೆ ಏನಾಗಿದೆ, ಈ ಸಭೆಯಲ್ಲಿ ಏನಾಗಿದೆ, ಮುಂದಕ್ಕೆ ಏನು ಕಾನೂನು ಕ್ರಮ, ಏನು ಕಲ್ಲು ಶುರುವಾಗ್ತದೆ ಏನೋ, ಇದ್ರ ಬಗ್ಗೆ ನಮ್ಮ ನಾವಿವತ್ತು ಚರ್ಚೆ ಮಾಡ್ತಾ ಇದ್ದೇವೆ. ನಮ್ಮ ಜೊತೆ ದಕ್ಷಿಣ ಕನ್ನಡ ಜಿಲ್ಲಾ ಕೆಂಪು ಕಲ್ಲು ಪಾ ಕೆಂಪು ಕಲ್ಲು ಪಾಯ ಮತ್ತು ಲಾರಿ ಮಾಲಕರ ಸಂಘದ ಜಿಲ್ಲಾಧ್ಯಕ್ಷರಾಗಿರುವಂಥ ಸತೀಶ್ ಆಚಾರ್ಯ ಸತೀಶ್ ಆಚಾರ್ಯ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಸರ್ ನಮಸ್ಕಾರ.
ನಮಸ್ತೆ.
ಈಗ ಕೆಂಪು ಕಲ್ಲು ಪಾಯದ ನಿಜವಾಗಿ ಸಮಸ್ಯೆ ಏನು?
ಕೆಂಪು ಕಲ್ಲು ಪಾಯದ ನಿಜವಾದ ಸಮಸ್ಯೆ ಏನು ಅಂತಂದರೆ, ಇಡೀ ಜಿಲ್ಲೆಯಲ್ಲಿ ಕೆಂಪು ಕಲ್ಲಿಗೆ ಸರ್ಕಾರದಿಂದ ಗಣಿ ಇಲಾಖೆಯಿಂದ ಅನುಮತಿಯನ್ನು ಪಡ್ಕೊಂಡು ಕಾನೂನುಬದ್ಧವಾಗಿ ಮಾಡಬೇಕು. ಆದರೆ ಸರ್ಕಾರದ ಕಟ್ಟುನಿಟ್ಟಿನ ನಿಯಮದಿಂದ, ಅತಿಯಾದ ನಿಯಮ ಅಂತ ಹೇಳ್ಬೋದು ಕಟ್ಟುನಿಟ್ಟಿನ ನಿಯಮಕ್ಕಿಂತ, ಮತ್ತು ನಿಯಮಗಳನ್ನು ಸರಳೀಕರಣ ಮಾಡದೆ ಅನುಮತಿಯನ್ನು ನೀಡದೇ ಇರುವುದರಿಂದ ಅಕ್ರಮವಾಗಿ ಗಣಿಗಾರಿಕೆ ನಡೀತಿದೆ. ಈ ಈ ಕಾರಣಕ್ಕೋಸ್ಕರ ಈ ಸಮಸ್ಯೆ ಆಗಿದೆ. ಆದರೆ ಗಣಿ ಇಲಾಖೆ ಅಥವಾ ಜಿಲ್ಲಾಡಳಿತ ತ್ವರಿತವಾಗಿ ಅನುಮತಿಯನ್ನು ನೀಡುವಲ್ಲಿ ವಿಫಲವಾದ್ದರಿಂದ ಈ ಸಮಸ್ಯೆ.
ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲೆಲ್ಲ ಕಲ್ಲಿನ ಕೋರೆಗಳಿವೆ ಅಂತ
ಸಾಧಾರಣ ಜಿಲ್ಲೆ ಎಲ್ಲ ತಾಲೂಕುಗಳಲ್ಲಿ ಕೆಂಪು ಕಲ್ಲಿಗೆ ಸಂಬಂಧಪಟ್ಟಂಥ ಮುರ ಇದೆ, ಎಲ್ಲ ಜಿಲ್ಲೆಯಲ್ಲಿ ಇದೆ.
ಅಂದರೆ ಎಷ್ಟು ಅಂದಾಜು?
ಅಂದರೆ ನೀವು ಟನ್ ಲೆಕ್ಕ ಕೇಳ್ತಾ ಇದ್ದೀರಾ, ಕೋರೆಗಳಿರ್ಬೋದು ಅಂತ ಅಂದಾಜು.
ಅಲ್ಲ ಅಲ್ಲ, ಟೋಟಲ್ ಒಂದು ಎಷ್ಟು ಕಾಲ?
ಸೊ ಅಂದಾಜು ಒಂದು ಮುನ್ನೂರು ಕೋರೆಗಳು ಇರ್ಬೋದು. ಯಾಕೆಂದರೆ ಈ ಮುನ್ನೂರು ಕೋರೆಗಳು ನಮಗೆ ಹೇಗೆ ಲೆಕ್ಕ ಸಿಕ್ಕಿದೆ ಅಂದರೆ, ನಾವು ಕಳೆದ ಎರಡು ವರ್ಷದ ಹಿಂದೆ ಇನ್ನೂರ ಐವತ್ತೇಳು ಕೋರೆಗಳ ಪರ್ಮಿಷನನ್ನು ಸ್ವತಃ ಅನುಮತಿಯನ್ನು ನಾವೇ ನಿಂತು ನಮ್ಮ ಎಲ್ಲ ಸದಸ್ಯರಿಗೆ ಮಾಡಿಕೊಟ್ಟಿದ್ದೇವೆ. ಆಗ ನಿಯಮ ಸರಳೀಕರಣ ಇತ್ತು. ಆವಾಗ ರಾಯಲ್ಟಿ ತೊಂಬತ್ತೇಳು ರೂಪಾಯಿ ಇತ್ತು. ಇದು ಎಲ್ಲ ನಾವೇ ನಿಂತು ಯೂನಿಯನ್ ಕಡೆಯಿಂದ ಮಾಡಿದ್ದೇವೆ. ಆದರೆ ನಿಮಗೆ ಕಳೆದ ಆರು ತಿಂಗಳಿಂದ ಅದಕ್ಕೆ ಟೂ ಡಿ ಅನ್ನೋದನ್ನು ಎಕ್ಸ್ಟ್ರಾ ಒಂದು ಸೇರಿಸಿ, ಇದು ನಮಗೆ ಯಾರಿಗೂ ಗೊತ್ತಿಲ್ಲ, ನಾವು ಪರ್ಮಿಟ್ ತೆಗೆಯುವಾಗ ಟೂ ಡಿ ಅಂತ ಬಂತು. ಇದು ಪರ್ ಟನ್ನಿಗೆ ನಿಮಗೆ ಇನ್ನೂರ ಎಂಬತ್ತೆರಡು ರೂಪಾಯಿ ಪರ್ ಟನ್, ತೊಂಬತ್ತೇಳು ಇದ್ದದ್ದು ಇನ್ನೂರ ಎಂಬತ್ತೆರಡು ರೂಪಾಯಿ ಆಯಿತು. ಇದನ್ನು ತೆಗೆದು ಯಾರಿಗೂ ಸಾಗಾಟ ಮಾಡಲಿಕ್ಕೆ ಈ ಜಿಲ್ಲೆಯಲ್ಲಿ ಕಷ್ಟ ಸಾಧ್ಯ. ಯಾಕೆ ಕಷ್ಟ ಸಾಧ್ಯ ಅಂದರೆ, ಪಕ್ಕದ ಜಿಲ್ಲೆ, ಪಕ್ಕದ ರಾಜ್ಯ ಕೇರಳ, ಕೇರಳದಿಂದ ಕೇರಳ ಸರ್ಕಾರದ ಇದರಲ್ಲಿ ಪರ್ ಟನ್ನಿಗೆ ಮೂವತ್ತೆರಡು ರೂಪಾಯಿ ಇದೆ. ದಿವಸಕ್ಕೆ ಒಂದು ನೂರು ಟ ಲೋಡಿನಷ್ಟು ನಮ್ಮ ಮಂಗಳೂರಿಗೆ ಕಲ್ಲು ಬರ್ತದೆ. ಅಲ್ಲಿ ಮೂವತ್ತೆರಡು ರೂಪಾಯಿಯಲ್ಲಿ ಇದು ಇನ್ನೂರ ಎಂಬತ್ತೆರಡು ರೂಪಾಯಿಯಲ್ಲಿ ಈ ಇದರಲ್ಲಿ ನಮಗೆ ಸಮಸ್ಯೆ ಆಗಿರುವಂಥ. ಆದ್ದರಿಂದ ಕಳೆದ ಆರು ತಿಂಗಳಿಂದ ಯಾರೂ ಹೊಸತಾಗಿ ಪರ್ಮಿಷನನ್ನು ಮಾಡ ಮಾಡದೇ ಇರೋದರಿಂದ ಜಾಸ್ತಿ ನಿಮಗೆ ಅಕ್ರಮವಾಗಿ ಕಲ್ಲಿನ ಸಮಸ್ಯೆ ಆಯಿತು. ಆದರೆ ಜಿಲ್ಲಾಡಳಿತ ಒಮ್ಮೆಲೆ ಬಿಗಿಯಾದ ಕ್ರಮವನ್ನು ವಹಿಸಿತು. ಒಮ್ಮೆಲೆ ಜಿಲ್ಲಾಡಳಿತ ಇದು ನಿಲ್ಲೇಬೇಕು ಅನ್ನೋದು ಒಮ್ಮೆಲೆ ಕ್ರಮ ಕೈಗೊಂಡಾಗ ಗಣಿ ಇಲಾಖೆ ತತ್ಕ್ಷಣ ಇದ್ದ ಪರ್ಮಿಟನ್ನಾದರೂ ಎಲ್ಲರಿಗೆ ಕೊಟ್ಟಿದ್ದರೆ ಈ ಸಮಸ್ಯೆ ಆಗ್ತಾ ಇರಲಿಲ್ಲ.
ಈಗ ಆ ಸಭೆ ನಡೆದಿದೆ, ಕೆ ಡಿ ಪಿ ಸಭೆ ನಡೆದಿದೆ. ಕೆ ಡಿ ಪಿ ಸಭೆಯಲ್ಲಿ ಹೇಳ್ತಾ ಇದ್ದಾರೆ ಇಲ್ಲಿ ಹತ್ತೊಂಬತ್ತು ಮಂದಿಗೆ ಪರ್ಮಿಟ್ ನಾವು ಕೊಟ್ಟಿದ್ದೇವೆ ಅಂತ, ಅದಕ್ಕೆ ಇದೆ ಅಂತ ಹೇಳುವಂಥದ್ದು ಅಧಿಕಾರಿಯ ಹೇಳಿಕೆ. ಅದು ನಿಜ ಎಷ್ಟು ಸತ್ಯ ಅಂತ?
ಇದು ಪೂರ್ಣ ಸತ್ಯ ಅಲ್ಲ. ಈ ಜಿಲ್ಲೆಯಲ್ಲಿ ತ್ರೀ ಎ ಅಂದರೆ ಕಲ್ಲು ತೆಗಿಲಿಕ್ಕೆ, ಇಟ್ಟಿಗೆ ತೆಗಿಲಿಕ್ಕೆ ಪರ್ಮಿಷನ್ ಇರುವಂಥದ್ದು ನಿಮಗೆ ಕೇವಲ ಎಂಟು, ಆರರಿಂದ ಎಂಟು, ಬಾಕಿಯವರು ಹತ್ತೊಂಬತ್ತು ಅಂತ ಮಾಹಿತಿ ಕೊಟ್ಟಿದ್ದಾರೆ. ಈ ಮಾಹಿತಿಯನ್ನು ಇದು ಮಣ್ಣಿನ ಅನುಮತಿಯನ್ನು ಒಟ್ಟು ಸೇರಿಸಿವರು ಹೇಳಿದ್ದು. ಕೆಂಪು ಕಲ್ಲು ತೆಗಿಲಿಕ್ಕೆ ಇರುವಂಥದ್ದು ನಿಮಗೆ ಒಂದು ಆರರಿಂದ ಎಂಟು ಅಂದರೆ ನಿಮಗೆ ಒಂದು ಎರಡು ಒಂದು ಹದಿನೈದು ಸಾವಿರ ಟನ್. ಆದರೆ ಅವರು ದೊಡ್ಡ ಮಟ್ಟದಲ್ಲಿ ಹೇಳಿದ್ದಾರೆ. ಅದಂದರೆ ಅದು ಹೊರ ರಾಜ್ಯಕ್ಕೆ ಮಣ್ಣು ಹೋಗುವಂಥದ್ದು ಪರ್ಮಿಟ್ ಇರುವಂಥದ್ದು. ಈ ಜಿಲ್ಲೆಯ ಬೇಡಿಕೆ ಎಷ್ಟು? ಇಡೀ ಜಿಲ್ಲೆಯ ಒಂದು ದಿವಸದ ಬೇಡಿಕೆ ಕನಿಷ್ಠ ಮೂರು ಸಾವಿರ ಟನ್. ಆದರೆ ಗಣಿ ಇಲಾಖೆ ಅನುಮತಿ ಕೊಟ್ಟಿರೋದೆಷ್ಟು? ದಿವಸಕ್ಕೆ ನೀವು ಹಾಗೆ ಲೆಕ್ಕ ಹಾಕಿದರೆ ಒಂದು ಆರು ಎಂಟು ಪರ್ಮಿಟ್ ಅಂದರೆ ನಿಮಗೆ ದಿವಸಕ್ಕೆ ಒಂದು ಐವತ್ತು ಅರುವತ್ತು ಟನ್. ಮೂರು ಸಾವಿರ ಟನ್ ಬೇಡಿಕೆ ಇದೆ ಇಡೀ ಜಿಲ್ಲೆ ಜಿಲ್ಲೆಗೆ. ಈ ಅರುವತ್ತು ಟನ್ ಐವತ್ತು ಅರುವತ್ತು ಟನ್ ಪರ್ಮಿಷನ್ ಕೊಟ್ಟರೆ ಉಳಿದವು ಉಳಿದವೆಲ್ಲ ಅಕ್ರಮವೇ ಅಲ್ವಾ? ಈ ಈ ಕಾರಣಕ್ಕೋಸ್ಕರ ಸಮಸ್ಯೆ ಆಗಿರೋದು. ಜಿಲ್ಲೆಯಲ್ಲಿ ಈ ಎಲ್ಲ ನಮ್ಮ ನಿಲುವೇನಿರುವುದು ಸರಳೀಕರಣ ಮಾಡಿ ಎಲ್ರಿಗೂ ಅನುಮತಿಯನ್ನು ಕೊಡಿ. ಈಗ ತ್ರೀ ಎ ಹೇಳ್ತೀವಿ. ತ್ರೀ ಎಯಲ್ಲಿ ಏನಾಗಿದೆ? ತ್ರೀ ಎಯಲ್ಲಿ ನಮಗೆ ಇಟ್ಟಿಗೆ ತೆಗಿಲಿಕ್ಕೆ ಪರ್ಮಿಷನನ್ನು ಕೊಡ್ತಾರೆ. ಆದರೆ ಅದರಲ್ಲಿ ಒಂದೂವರೆ ಮೀಟ್ರು ಅಂತ ಹೇಳ್ತಾರೆ. ಒಂದೂವರೆ ಮೀಟ್ರು ನಮಗೆ ಕಲ್ಲು ಸಿಗುವುದೇ ಇಲ್ಲ. ಒಂದೂವರೆ ಮೀಟ್ರಲ್ಲಿ ನಾವು ಅದನ್ನು ತೆಗೆದು ನಮಗೆ ಕಲ್ಲು ಸಿಗುವುದು ಯಾವಾಗ?
ಒಂದು ಮೂರು ನಾಲ್ಕು ಮೀಟರ್.
ಮೂರು ನಾಲ್ಕು ಮೀಟ್ರು ಹೋದರೆ. ಆದರೆ ಇದರಲ್ಲಿ ಅವಕಾಶ ಇಲ್ಲ. ಆದರೆ ನಾವು ಆ ಒಂದೂವರೆ ಮೀಟ್ರ್ ತೆಗೆದು ಮೂರು ನಾಲ್ಕು ಮೀಟ್ರು ತೆಗೆದಿದ್ದೇವೆ. ಕಾನೂನಿನಲ್ಲಿ ಇದಕ್ಕೆ ಅವಕಾಶ ಇಲ್ಲ. ಕೆಲವೊಂದು ಕಡೆ ಸಣ್ಣ ಪುಟ್ಟ ತಕರಾರಾದಾಗ ಲೋಕಾಯುಕ್ತ ಎಂಟ್ರಿ ಆಗಿದೆ. ಅವರೀಗ ಎಲ್ಲ ಸರ್ವೆ ಮಾಡ್ತಾ ಇದ್ದಾರೆ. ಎಲ್ಲ ಸರ್ವೆ ಮಾಡಿ ನೀವು ಒಂದೂವರೆ ಮೀಟ್ರಿಂದ ಹಾಲ ಹೋಗಿದ್ದೀರಿ ಒಂದು. ಎರಡನೇದು ಸಂಗತಿ ಏನಿದೆ, ಈ ಕೆಂಪು ಕಲ್ಲಲ್ಲಿ ಏನಾಗ್ತದೆ, ನಾವು ಒಂದು ಜಾಗವನ್ನು ಗುರುತಿಸಿ ಒಂದು ನಲ್ವತ್ತು ಸೆನ್ಸಲ್ಲಿ ಒಂದಿಷ್ಟು ಒಂದು ಮಾರ್ಕ್ ಮಾಡಿ ನಕ್ಷೆ ಮಾಡಿ ಕೊಟ್ಟಿರ್ತೇವೆ. ಆದರೆ ಆ ಭಾಗದಲ್ಲಿ ನಾವು ಮಾಡ್ತಿರೋ ಕಲ್ಲು ಸಿಗದಿದ್ದರೆ ನಾವು ಸ್ವಲ್ಪ ಆಚೆ ನಮ್ಮ ಉಳಿದ ಜಾಗಕ್ಕೆ ಹೋಗ್ತೇವೆ. ಆದರೆ ಅಲ್ಲಿ ನಿಜವಾಗಿ ಅನುಮತಿ ಕೊಟ್ಟಿರುವುದಿಲ್ಲ. ಆದರೆ ಇಲ್ಲಿ ಕಲ್ಲು ಇಲ್ಲದಿದ್ದಾಗ ನಾವು ಸರ್ಕಾರಕ್ಕೆ ಅದಕ್ಕಿಂತ ಮುಂಚೆನೇ ರಾಯಲ್ಟಿಯನ್ನು ಕಟ್ಟಿರ್ತೇವೆ. ನಾವು ನಾವು ಸ್ವಲ್ಪ ಆಚೆ ಹೋಗ್ತೇವೆ. ಈಗ ಅದು ಕೂಡ ತನಿಖೆ, ಲೋಕಾಯುಕ್ತರು ತನಿಖೆ ನಡೆಸ್ತಾ ಇದ್ದಾರೆ. ಇದಕ್ಕೆ ಕೂಡ ಫೈನ್ ಹಾಕಿದರೆ ಅದು ಹತ್ತು ಪಟ್ಟು ಫೈನ್ ಹಾಕುವಂಥ ಅವಕಾಶ ಇದೆ. ಇದು ಭಾಳ ದೊಡ್ಡ ಸಮಸ್ಯೆ ಆಗಿದೆ. ಇದಕ್ಕೋಸ್ಕರ ನಾವು ಮೊನ್ನೆ ಬೆಂಗಳೂರಲ್ಲಿ ಇಲ್ಲಿ ಕೆ ಡಿ ಪಿಯಲ್ಲಿ ಆಯಿತು. ಆನಂತರ ಇದೊಂದು ಸರಳೀಕರಣ ಮಾಡೋದಕ್ಕೆ ಉಸ್ತುವಾರಿ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಎಲ್ಲರ ಒಂದು ಸಮಿತಿಯನ್ನು ಮಾಡಿಕೊಂಡು ಇಲ್ಲಿ ಜಿಲ್ಲಾಧಿಕಾರಿಯವರು ಮತ್ತು ಡಿ ಡಿ ಮತ್ತು ಎ ಸಿ ಅವರನ್ನು ಸೇರಿಸಿಕೊಂಡು ಒಂದು ಸಮಿತಿಯನ್ನು ಮಾಡಿ ಇಲ್ಲಿ ಒಂದು ಹೇಗೆ ಸರಳೀಕರಣ ಮಾಡಬಹುದು ಅನ್ನೋದರ ಬಗ್ಗೆ ಒಂದು ಸಭೆಯನ್ನು ನಡೆಸಿ ಒಂದು ವರದಿಯನ್ನು ತಯಾರಿಸಿ ಬೆಂಗಳೂರಲ್ಲಿ ನಿನ್ನೆ ಉನ್ನತ ಮಟ್ಟದ ಸಭೆಯನ್ನು ನಡೆಸಿ ಇಲ್ಲಿ ನಮ್ಮ ವಿಧಾನಸಭೆಯ ಅಧ್ಯಕ್ಷರು ನಮ್ಮ ಶಾಸಕರಾದ ಯು ಟಿ ಖಾದರು ಕೂಡ ಇದ್ದರು. ಆಮೇಲೆ ದಿನೇಶ್ ಗುಂಡೂರಾವ್ ಇದ್ದರು, ಬ್ಯಾಂಗ್ಳೂರಿನ ಡೈರೆಕ್ಟರ್ ಇದ್ದರು, ಯಾರು ಮೈನ್ಸ್ ಆ್ಯಂಡ್ ಜಿಯೋಲಜಿ ಡೈರೆಕ್ಟ್ರು. ಎಲ್ಲ ಅಧಿಕಾರಿಗಳ ಮಟ್ಟದಲ್ಲಿ ಒಂದು ಮಾತುಕತೆ ಆಗಿದೆ. ಇಲ್ಲಿ ಉಸ್ತುವಾರಿ ಸಚಿವರು ಸೂಚನೆಯನ್ನು ಕೊಟ್ಟಿದ್ದಾರೆ ಅಧಿಕಾರಿಗಳಿಗೆ, ಇನ್ನೂರ ಎಂಬತ್ತೆರಡು ರೂಪಾಯಿ ನಮ್ಮಲ್ಲಿರುವಂಥದ್ದು ಪಕ್ಕದ ರಾಜ್ಯದಲ್ಲಿ ಮೂವತ್ತೆರಡು ರೂಪಾಯಿ ಇದೆ. ಅಲ್ಲಿಂದ ಇಷ್ಟು ಪ್ರಮಾಣದಲ್ಲಿ ದಿವಸಕ್ಕೆ ನೂರು ಲೋಡ್ ಕಲ್ಲು ಬರ್ತಾ ಇದ್ದರೆ ದಕ್ಷಿಣ ಕನ್ನಡ ಜಿಲ್ಲೆಯವರು ಏನು ಮಾಡಬೇಕು? ಇದು ಭಾಳ ದೊಡ್ಡ ಅಂತರ ಆಗಿದೆ. ಆದ್ದರಿಂದ ಇದನ್ನು ಸರಿಪಡಿಸಬೇಕು ಮತ್ತು ಸರಳೀಕರಣ ಮಾಡಬೇಕು. ಒಂದು ಪರ್ಮಿಷನ್ ಮಾಡಬೇಕಿದ್ರೆ ಆರು ತಿಂಗಳ ಇದು ಸಾಧ್ಯ ಇಲ್ಲ. ಈಗಾಗಲೇ ಇಡೀ ಜಿಲ್ಲೆಯಲ್ಲಿ ಜಿಲ್ಲೆ ಆರ್ಥಿಕ ವ್ಯವಸ್ಥೆನೇ ಸ್ತಬ್ಧ ಆಗಿದೆ. ಆದ್ದರಿಂದ ತತ್ಕ್ಷಣ ಕೊಡಬೇಕು ಅನ್ನೋ ಸೂಚನೆಯನ್ನು ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಇನ್ನು ಒಂದು ವಾರದಲ್ಲಿ ಇದನ್ನು ಒಂದು ಹಂತದಲ್ಲಿ ಕೂತ್ಕೊಂಡು ನಾವು ಸರಳೀಕರಣ ಮಾಡ್ತೇವೆ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಈ ಭರವಸೆಯೊಂದಿಗೆ ನಾವು ಬೆಂಗಳೂರಿಂದ ಹಿಂದಿರುಗಿದ್ದೇವೆ. ಈಗ
ಅಂದರೆ ನಿಮಗೀಗ ಭರವಸೆ ಇದೆ ಒಂದು ವಾರದಲ್ಲಿ ಆಗ್ತದೆ ಎನ್ನುವಂಥದ್ದು?
ನಿನ್ನೆಯ ಒಂದು ಸಭೆಯ ಇದನ್ನು ನೋಡುವಾಗ ಒಂದು ವಾರದಲ್ಲಿ ಸರಳೀಕರಣ ಮಾಡಿ ಕೊಡುವರನ್ನೋ ಒಂದು ಭರವಸೆ ಇದೆ. ಆ ಆ ನಿಟ್ಟಿನಲ್ಲಿ ನಾಳೆಯಿಂದ ಪುನಃ ನಾವು ಅದರ ಹಿಂದೆ ನಾವು ಪುನಃ ಓಡಾಡಬೇಕು. ಪುನಃ ಒಂದು ಸರಿಯಾದ ಒಂದು ಅಧಿಕಾರಿಗಳು ಸರಳೀಕರಣ ಮಾಡಲಿಕ್ಕೆ ನಾವು ಕೂಡ ಅವರೊಟ್ಟಿಗೆ ಕೂತ್ಕೊಂಡು ಏನೇನು ಅಂಶಗಳು ಕಾನೂನಾತ್ಮಕವಾಗಿ ಅವರಿಗೆ ತೊಡಕುಗಳು ಬರ್ಬೋದು ಕೆಲವೊಂದು ಇದನ್ನು ನಾವು ನಮ್ಮ ಭಾಳ ದೊಡ್ಡ ಬೇಡಿಕೆ ಇದ್ದದ್ದು ಏನು ಅಂತಂದರೆ, ಈಗ ತ್ರೀ ಎಯಲ್ಲಿ ತ್ರೀ ಎಯಲ್ಲಿ ತಹಸೀಲ್ದಾರರ ಎನ್ ಒ ಸಿ, ಇವರ ನಿಮಗೆ ಕೃಷಿ ಇಲಾಖೆ ಎನ್ ಒ ಸಿ ಒಂದಷ್ಟು ಸಮಯ ತಗೊಳ್ತದೆ. ಇದನ್ನು ಸಕಾಲದಲ್ಲಿ ನೀವು ಮಾಡಿದರೆ ನಮಗೆ ಇಪ್ಪತ್ತು ಸಕಾಲ ಅಂದರೆ ಇಪ್ಪತ್ತೊಂದು ದಿವಸದಲ್ಲಿ ಕೊಡಬೇಕು. ಇದು ಗಣಿ ಗಣಿ ಇಲಾಖೆಗೂ ಕೂಡ ಅನ್ವಯ ಆಗಬೇಕು. ಅರ್ಜಿ ಸಲ್ಲಿಸಿ ಇಪ್ಪತ್ತೊಂದು ದಿವಸದಲ್ಲಿ ಇದು ಸಿಗ್ತದೆ. ಎರಡನೇದು, ಈಗ ಈ ತ್ರೀ ಎಯಲ್ಲಿ ಕೊಟ್ಟಾಗ ಇಂಥ ಲೋಕಾಯುಕ್ತ ಇಂಥ ಸಮಸ್ಯೆಗಳು ಒಂದೂವರೆ ಮೀಟ್ರ್ ಇದಕ್ಕೆ ಲೀಸ್ ಅನ್ನೋದಿದೆ. ಈ ಲೀಸಲ್ಲಿ ಏನಾಗ್ತದೆ, ನಿಮಗೆ ಎಷ್ಟು ಆಳದವರೆಗೆ ತೆಗೀಲಿಕ್ಕೆ ಅಂದರೆ ಕಲ್ಲಿರುವಷ್ಟು, ಎಷ್ಟು ಆಳದ ನಿಮಗೆ ಜಾಸ್ತಿ ಅಂದರೆ ಒಂದು ಇಪ್ಪತ್ತು ಫೀಟಿಗಿಂತ ಆಳ ಹೋಗೋದಿಲ್ಲ. ಆ ನಂತರ ಕ್ಲೇ ನಿಮಗೆ ಇದು ಸಿಗ್ತದೆ, ನಮಗೆ ಸೇಡಿ ಮಣ್ಣು ಅಂತ ಹೇಳ್ತೇವೆ ನಾವು, ಸೇಡಿ ಮಣ್ಣು ಸಿಗ್ತದೆ.
ಮಣ್ಣು ಮಣ್ಣು ಸೇಡಿ
ಇಪ್ಪತ್ತು ಫೀಟ್ವರೆಗೆ ನಾವು ಹೋಗ್ಬೋದು. ಲೀಸ್ ಮಾಡಿದರೆ ಏನಾಗ್ತದೆ, ಈಗ ಎರಡು ಎಕರೆವರೆಗೆ, ಎರಡು ಎಕರೆಗಿಂತ ಕಮ್ಮಿ ಕೊಡಲಿಕ್ಕೆ ಆಗೋದಿಲ್ಲ ಅಂದರೆ ಅಲ್ಲಿ ಸರಳೀಕರಣವನ್ನು ಮಾಡಬೇಕು ಅಂತ ಕೇಳಿದ್ದೇವೆ ನಾವು. ಐವತ್ತು ಸೆನ್ಸಿಗೆ ಇದ್ದರೂ ಒಂದು ಐ ಅರ್ಧ ಎಕರೆ ಇದ್ದರೂ ಅದಕ್ಕೆ ಲೀಸ್ ಕೊಡಬೇಕು. ಈ ಲೀಸಲ್ಲಿ ಏನಾಗ್ತದೆ ಮಾತ್ರ, ಲೀಸಲ್ಲಿ ನಿಯಮಗಳು ತುಂಬ ಕಟ್ಟುನಿಟ್ಟಿದೆ. ನಿಮಗೆ ಪೊಲ್ಯೂಷನ್ ಸರ್ಟಿಫಿಕೇಟ್ ಅಂದರೆ ನಿಮಗೆ ಪರಿಸರ ಇಲಾಖೆಯಿಂದ ತಗೊಳ್ಳು, ಇದು ನಿಮಗೆ ಕನಿಷ್ಠ ನಿಮಗೆ ಏಳೆಂಟು ತಿಂಗಳು ತಾಗ್ತದೆ.
ಪರಿಸರ ಇಲಾಖೆ
ಯಾವುದು ಪೊಲ್ಯೂಷನ್ ಸರ್ಟಿಫಿಕೇಟ್ ಇದು ಮತ್ತು ಬಹಳಷ್ಟು ಖರ್ಚಿದೆ, ಇದು ಸಾಧ್ಯನೇ ಇಲ್ಲ. ಎರಡನೇದು ಏನಾಗ್ತದೆ, ಕನ್ವರ್ಷನ್ ಕೇಳ್ತಾರೆ, ಕನ್ವರ್ಷನ್ ಆಗಿರಬೇಕು ಅನ್ನೋದು. ಮತ್ತೊಂದು ಇದು ಅರಣ್ಯ ಇಲಾಖೆಯಿಂದ ಎನ್ ಒ ಸಿ. ಈ ಅರಣ್ಯ ಇಲಾಖೆ ಎನ್ ಒ ಸಿಯನ್ನು ಪಡ್ಕೊಳ್ಬೋದು, ಯಾಕಂದರೆ ಇದು ಫಾರೆಸ್ಟ್ ಲ್ಯಾಂಡ್ ಬರುವುದಿಲ್ಲ ಅನ್ನೋಂಥದ್ದು. ನಿಮಗೆ ನಾವು ಪರಿಸರ ಇಲಾಖೆಯದ್ದು ಎನ್ ಒ ಸಿ ಕೇಳಿದರೆ ಇದು ಏಳೆಂಟು ತಿಂಗಳದ್ದು, ಇದು ಆಗುವುದಿಲ್ಲ. ಇದು ಮತ್ತು ಬಹಳಷ್ಟು ಖರ್ಚು. ಯಾಕಂದರೆ ಇಡೀ ರಾಜ್ಯದಲ್ಲಿ ಈಗ ಖಾಲಿ ಗಣಿ ಇಲಾಖೆಯದ್ದು ಮಾತ್ರ, ಕಲ್ಲಿಗೆ ಮಾತ್ರ ಪರಿಸರ ಇಲಾಖೆಯದ್ದು ಬೇಕಾದ್ದಲ್ಲ, ಬೇರೆ ಬೇರೆ ಕಾರ್ಖಾನೆಗಳು ಅದು ಇದು ಎಲ್ಲ ಇರ್ತದೆ. ಆದ್ದರಿಂದ ಇದು ಸಾಧ್ಯ ಇಲ್ಲ. ಮತ್ತೊಂದು ಕನ್ವರ್ಷನ್. ಈಗ ನಾವು ಗಣಿ ಇದು ಕಲ್ಲು ತೆಗೆಯುವಂಥದ್ದು ಎಲ್ಲಿ? ನಾವು ಸಿಟಿ ಪ್ರದೇಶದಲ್ಲಿ ಅಲ್ಲ, ಎಲ್ಲೇ ಗುಡ್ಡದ ಮೇಲೆ ಅಲ್ವಾ. ಅಲ್ಲಿ ಈ ಜಾಗವನ್ನು ನಾವು ಕನ್ವರ್ಷನ್ ಮಾಡಿದರೆ
ಜಾಗಕ್ಕೆ ವ್ಯಾಲ್ಯೂ ಇರುವುದಿಲ್ಲ ಅಲ್ಲಿ.
ಅಲ್ಲಿ ಮತ್ತೆ ಕೃಷಿ ಮಾಡಲಿಕ್ಕೆ ಆ ಜಾಗ ಆಗೋದಿಲ್ಲ.
ಆಗುದು
ಮತ್ತು ಅಲ್ಲಿ ಇದನ್ನು ಕನ್ವರ್ಷನ್ ಮಾಡಿದರೆ ಅದು ವಾಣಿಜ್ಯಕ್ಕೆ ಉಪಯೋಗ ಆಗುವಂಥ ಜಾಗವೇ ಅಲ್ಲ, ಅದು ರೋಡ್ ಸೈಡ್ ಆದರೆ ವಾಣಿಜ್ಯಕ್ಕೆ ಉಪಯೋಗ ಆಗ್ತದೆ. ಆದ್ದರಿಂದ ಈ ಎರಡನ್ನು ತೆರವುಗೊಳಿಸಿದರೆ ಲೀಸನ್ನು ಮಾಡಬಹುದು. ಯಾವುದು? ಇದು ಪರಿಸರ ಇಲಾಖೆಯದ್ದು ಮತ್ತು ಕನ್ವರ್ಷನ್ ತೆಗೆದ್ರೆ ಇಪ್ಪತ್ತೊಂದು ದಿವಸದಲ್ಲಿ ನಾವು ಇದನ್ನು ಮಾಡಿಕೊಟ್ರೆ ಆವಾಗ ಇಡೀ ಜಿಲ್ಲೆಯಲ್ಲಿ ಎಲ್ರಿಗೂ ಅನುಮತಿಯನ್ನು ಪಡ್ಕೊಂಡು ಕಾನೂನುಬದ್ಧವಾಗಿ ಮಾಡಬೇಕನ್ನೋದು ನಮ್ಮ ನಿಲುವು.
ಪರಿಸರ
ತ್ರೀಯಲ್ಲಿ ಕೂಡ ಈಗ ಈಗ ಇರುವಂಥದ್ದೇನು, ನಾವು ಒಂದು ಲೋಡ್ ಮಣ್ಣು ಸಾಗಾಟ ಮಾಡಬೇಕಿದ್ದರೂ ಪರ್ಮಿಷನನ್ನು ಪಡ್ಕೊಳ್ಬೇಕು, ಕಾನೂನಿನಲ್ಲಿ ಇದೆ. ನೀವು ಬಾವಿ ತೋಡಬೇಕಿದ್ದರೂ ಗಣಿ ಇಲಾಖೆಯ, ಈಗ ಯಾರಾದನ್ನ ಗಣಿ ಇಲಾಖೆ ಅಷ್ಟೊಂದು ನಿಯಮದಲ್ಲಿ ಬಾವಿ ತೋಡಬೇಕಿದ್ದರೂ ನೀವು ಗಣಿ ಇಲಾಖೆ ಪರ್ಮಿಷನ್ ಮಾಡಬೇಕು. ನೀವು ಮನೆಗೆ ಪಂಚಾಂಗ ತೆಗೀಲಿಕ್ಕೆ ಅಗಿಯಬೇಕಿದ್ದರೂ ಲೆವೆಲಿಂಗಿಗೆ ಅಂತೇಳಿ ಅನುಮತಿಯನ್ನು ಪಡೆದುಕೊಳ್ಳಬೇಕು.
ಪಡೆದುಕೊಳ್ಳಬೇಕು.
ನಾವು ಹೇಳುವಂಥದ್ದು ಇಂಥದ್ದನ್ನೆಲ್ಲ ಕೈ ಬಿಡಿ, ಲೆವೆಲಿಂಗಿಗೆ ಅವಕಾಶ ಕೊಡಿ. ಅಲ್ಲಿ ಅಲ್ಲಿ ಸಿಕ್ಕಿದ ಕಲ್ಲನ್ನು ಮಾರಾಟ ಮಾಡುವಾಗ ಅದಕ್ಕೆ ರಾಯಲ್ಟಿಯನ್ನು ಹಾಕಿ. ಮತ್ತು ಇದನ್ನು ನೀವು ಕಂದಾಯ ಇಲಾಖೆ ಮೂಲಕ ಒಂದು ಅನುಮತಿ ಕೊಟ್ಟರೆ ಈ ಗಣಿ ಇಲಾಖೆಗೆ ಒತ್ತಡ ಕೂಡ ಕಮ್ಮಿ ಆಗ್ತದೆ. ಕಂದಾಯ ಇಲಾಖೆ ಕೂಡ ಮಾಡ್ಬೋದು. ಯಾಕಂದರೆ ಕೆಲವು ಮೂವತ್ತು ವರ್ಷದ ಹಿಂದೆ ಕಂದಾಯ ಇಲಾಖೆ ತಹಸೀಲ್ದಾರ್ ಹಂತದಲ್ಲಿ ಈ ಅನುಮತಿಯನ್ನು ಕೊಡ್ತಾ ಇದ್ದರು. ಇಲ್ಲಿ ಮತ್ತೊಂದು ನಿನ್ನೆ ಭಾಳ ದೊಡ್ಡ ಸಮಸ್ಯೆ ಬಂದ, ಈ ಇಲ್ಲಿ ನಮಗೆ ತ್ರೀ ಎಯಲ್ಲಿ ಮುನ್ನೂರ ಎಂಬತ್ತೆರಡು ರೂಪಾಯಿ ಆಗಿದೆ ಅಲ್ವಾ, ಅಲ್ಲಿ ಆ ಟೂ ಡಿ ಹಾಕಿದ್ದಾರೆ ಅನ್ನೋದು ಡೈರೆಕ್ಟ್ರಿಗೆ ಮಾಹಿತಿ ಇಲ್ಲ. ಅವ್ರು ಹೇಳ್ತಿದ್ರೆ ನಾವು ತೊಂಬತ್ತೇಳು ರೂಪಾಯಲ್ಲಿ ಇದ್ದೇವೆ ಅಂತ, ಮತ್ತೆ ಇಲ್ಲಿ ಅದು ಟೂ ಡಿ ಅನ್ನೋದು ಎಕ್ಸ್ಟ್ರಾ ಸೇರಿಸಿದ್ದಾರೆ. ಇದು ಯಾರಿಗೂ ಇಲ್ಲ. ನಾವು ಆನ್ಲೈನಲ್ಲಿ ಪರ್ಮಿಟ್ ತೆಗೆಯುವಾಗ ಮಾತ್ರ ಈ ಟೂ ಡಿ ಅನ್ನೋದು ಬಂದು ಟೂ ಡಿ ಸೇರಿ ನಿಮಗೆ ಇನ್ನೂರ ಎಂಬತ್ತೆರಡು ರೂಪಾಯಿ ಆಗಿರುವಂಥದ್ದು. ಈಗ ಸರ್ಕಾರ ಏನು ಯೋಚನೆ ಮಾಡ್ಬೋದು, ನಾವು ಕೇರಳದಲ್ಲಿ ಮುನ್ನೂರ ಮೂವತ್ತೆರಡು ರೂಪಾಯಿ ಇದೆ, ಇಲ್ಲಿ ಇಷ್ಟು, ಇದನ್ನು ಕಮ್ಮಿ ಮಾಡಿದ ತಕ್ಷಣ ನಮಗೆ ರಾಜ್ಯಧನ ಕಮ್ಮಿ ಆಗ್ಬೋದು. ಖಂಡಿತ ರಾಜ್ಯಧನ ಕಮ್ಮಿ ಆಗೋದಿಲ್ಲ. ಈಗ ನಾನು ಹೇಳಿದೆ ಅಲ್ವ, ಏಳೆಂಟು ಪರ್ಮಿಷನ್ಗಳಿದೆ. ಆದರೆ ನೀವು ಇದನ್ನು ಸರಳೀಕರಣ ಮಾಡಿದಾಗ, ರಾಜ್ಯಧನವನ್ನು ಕಮ್ಮಿ ಮಾಡಿದಾಗ ಎಲ್ಲರೂ ಪರ್ಮಿಷನ್ ಮಾಡ್ತಾರೆ.
ಪರ್ಮಿಷನ್ ಮಾಡಿ
ಅಲ್ಲಿ ಸರ್ಕಾರಕ್ಕೆ ರಾಜ್ಯಧನಕ್ಕೆ ಎಲ್ಲೂ ತೊಂದರೆ ಆಗೋದಿಲ್ಲ. ಆದಷ್ಟು ಪಕ್ಕ ಇದನ್ನು ಮಾಡಬೇಕು ಅನ್ನೋದು ನಮ್ಮದು. ಯಾಕಂದರೆ ಇಲ್ಲಿಯ ಪರಿಸ್ಥಿತಿ ಬೇರೆ ಜಿಲ್ಲೆಯಾಗೆ ಅಲ್ಲ. ಇಲ್ಲಿ ಆರ್ಥಿಕ ಒಂದು ತಿಂಗಳಿಂದ ಇಡೀ ಜಿಲ್ಲೆಯ ಆರ್ಥಿಕ ವ್ಯವಸ್ಥೆಯೇ ಕುಸಿದು ಹೋಗಿದೆ. ಇಲ್ಲಿರುವಂಥದ್ದು ಒಂದೇ ಒಂದು ಇರುವಂಥದ್ದು, ಯಾವ ಫ್ಯಾಕ್ಟ್ರಿಗಳು ಇಲ್ಲಿ ಇಲ್ಲ. ಇಲ್ಲಿರುವಂಥದ್ದು ಕನ್ಸ್ಟ್ರಕ್ಷನ್ ಫೀಲ್ಡ್ ಇರುವಂಥದ್ದು. ಇದು ನಿಮಗೆ ಕೆಂಪು ಕಲ್ಲು, ಇಲ್ಲಿಯ ಹೊಯ್ಗೆ, ಇದನ್ನು ಆಶ್ರಯಿಸಿಕೊಂಡು ಇರುವಂಥದ್ದು. ನಿಮಗೆ ಇದು ಬಿಟ್ಟರೆ ಮತ್ತೊಂದು ಇರುವುದು ಮೀನುಗಾರಿಕೆ. ಇದು ಬಿಟ್ಟರೆ ಬೇರೆ ಜನರಿಗೆ ಉದ್ಯೋಗ ಕೊಡುವಂಥ ಯಾವುದೇ ನಮ್ಮಲ್ಲಿ ಕಂಪನಿಗಳು ಇಲ್ಲಿಲ್ಲ. ಇದಕ್ಕೊಂದು ಸರಳೀಕರಣ ಅಂದರೆ ಹೊಸತಾಗಿ ಒಂದು ಕರಾವಳಿ ಪ್ರದೇಶಕ್ಕೆ ಅಂತ ಒಂದು ನೀತಿಯನ್ನು ಮಾಡಬೇಕು. ಇಲ್ಲಿರುವ ಕೆಲಸಗಾರರ ಸಮಸ್ಯೆ ಕೇಳಿದರೆ ಇಲ್ಲಿ ಈ ಜಿಲ್ಲೆಯಲ್ಲಿ ವಾರಕ್ಕೆ ಏಳು ದಿವಸ ದುಡಿದಿದ್ರು ಕೆಲಸ ಇದೆ. ಈಗ ನಿಮಗೆ ವಾರಕ್ಕೆ ಒಂದು ಕೆಲಸ ಕೂಡ ಸಿಗೋದು. ಹೆಚ್ಚಿನವರು ಈ ಇಲ್ಲಿ ಕಲ್ಲು ಉತ್ಪಾದನೆ ಮಾಡುವವರ ಒಂದು ಸಮಸ್ಯೆ ಆದರೆ ಅದನ್ನು ವಿತರಣೆ ಮಾಡುವವರು ವಿತರಣೆ ಮಾಡುವವರು ಯಾರು? ಲಾರಿಯವರು. ಬಹುಶಃ ಅವರ ಕಷ್ಟ ನಿಮಗೆ ಇನ್ನು ಒಂದು ಲಾರಿ ಸಣ್ಣ ಒಂದು ಫೋರ್ not seven ಅಥವಾ ಒಂದು ಈಚರ್ ಪಡ್ಕೊಂಡು ಅವನ ಕೆಲಸ ಮಾಡೋದಂದರೆ ನಿಮಗೆ ಮೂರು ತಿಂಗಳಿಗೆ ಮೂರು ಸಾವಿರವ ಟ್ಯಾಕ್ಸ್ ಕಟ್ಟಬೇಕು. ನಿಮಗೆ ಏಕ ಇದು ಯಾವುದು ಇನ್ಸೂರೆನ್ಸ್ ಅದು ಬೇರೆ, ಅದು ನಿಮಗೆ ತಿಂಗಳಿಗೆ ನಿಮಗೆ ಒಂದು ಎರಡು ಸಾವಿರದಷ್ಟು ಇನ್ಸೂರೆನ್ಸ್ ಬರ್ತದೆ. ಇದನ್ನೆಲ್ಲ ಮಾಡಿಕೊಂಡು ಅದು ಕೂಡ ಈ ಗ ಎಲ್ಲ ಗಾಡಿಗಳ ಅವರ ಕಷ್ಟ, ಲಾರಿ ಅಲ್ಲಿ ದುಡಿಯುವವರದ್ದು ಕಷ್ಟ ಮತ್ತು ಗಾ ಲಾರಿ ಮಾಲಕರ ಕಷ್ಟ ಏನು ಗೊತ್ತಾ ನಿಮಗೆ? ಇವರು ಯಾರು ಈ ನ್ಯಾಷನಲ್ ಬ್ಯಾಂಕಲ್ಲಿ ಇವರಿಗೆ ಲೋನ್ಗಳು ಸಿಗುವುದಿಲ್ಲ. ಇದು ಎಲ್ಲವೂ ಪ್ರೈವೇಟ್ ಸೊಸೈಟಿಗಳು, ಈ ಫೈನಾನ್ಸ್ಗಳು ಇರ್ಬೋದು.
ಫೈನಾನ್ಸ್ಗಳು,
ಹದಿಮೂರುವರೆ ಪರ್ಸೆಂಟ್ ಹದಿನೈದು ಪರ್ಸೆಂಟ್ವರೆಗೆ ಬಡ್ಡಿ ಕಟ್ಟಿಕೊಂಡು ಇವರು ಮಾಡುವಂಥದ್ದು. ಯಾಕೆ ಇದು ಹೀಗೆ ಅಂದರೆ, ಯಾಕೆ ಇವರಿಗೆ ನ್ಯಾಷನಲ್ ಬ್ಯಾಂಕಲ್ಲಿ ಸಿಗೋದು? ಪಾಪ ಇವರು ಈಗಿನ ಒಂದು ದುಡಿತಾ ಅವನು ಡ್ರೈವಿಂಗ್ ಕಲಿತು ಡ್ರೈವಿಂಗ್ ಮಾಡುವ ಮತ್ತು ಲೋಡುವ ಮತ್ತು ಅವನೇ ಅದನ್ನು ನೋಡುವ. ಇವನಿಗೆ ಇಲ್ಲಿ ಬ್ಯಾಂಕಲ್ಲಿ ನ್ಯಾಷನಲ್ ಬ್ಯಾಂಕಲ್ಲಿ ಲೋನ್ ಕೊಡಬೇಕಿದ್ರೆ ಅವನದು ಎಲ್ಲವೂ ಸರಿ ಇರಬೇಕು. ಇವನ ಹತ್ರ ಏನಿದೆ? ಇವನು ಮತ್ತೆ ಕೊನೆಗೆ ಹೋಗೋದು ಎಲ್ಲಿಗೆ?
ಸೊಸೈಟಿಗಳು.
ಸೊಸೈಟಿಗಳಲ್ಲಿ. ಸೊಸೈಟಿಗಳಲ್ಲಿ ಅತಿಯಾದ ಬಡ್ಡಿ ದರ ಇದೆ. ಒಂದು ತಿಂಗಳು ನಿಂತರೆ ಈಗ ಹೆಚ್ಚಿನ ಗಾಡಿಗಳು ಯಾರೂ ಅದು ಎಲ್ಲವೂ ಇನ್ನು ಬ್ಯಾಂಕಿನವರು ಸೀಸ್ ಮಾಡುವ ಹಂತದಲ್ಲಿ ಇದೆ. ಎರಡನೇದು, ಅವನ ಕುಟುಂಬದ ಸ್ಥಿತಿ ಏನಾಗಬೇಕು?
ನಿಮ್ಮಲ್ಲಿ ಅಂದರೆ ಎಷ್ಟು ಮಂದಿ ಈಗ ಕಾರ್ಮಿಕರು ಈ ಉದ್ಯಮ ನೆಚ್ಚಿಕೊಂಡಿದ್ದಾರೆ ಅಂತ?
ಈಗ ಕನಿಷ್ಠ ನಿಮಗೆ ಒಂದು ಮೂ ಇದನ್ನು ಆಶ್ರಯಿಸಿಕೊಂಡು ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಕಾರ್ಮಿಕರು. ಯಾಕಂದರೆ ಇದು ಒಂದು ಈ ಕಲ್ಲು ಒಂದು ನಿಂತರೆ ಎಲ್ಲ ಕಟ್ಟಡ ಮನೆ ಕಟ್ಟುವಂಥದ್ದು ಎಲ್ಲ ಒಂದು ಮೇಸ್ತ್ರಿಗಳಿಂದ ಹಿಡಿದು ಕೂಲಿ ಬಾರ್ಬೆಂಡರಿಂದ ಹಿಡಿದು ಯಾರೆಲ್ಲ ಇದನ್ನು, ಇದು ಇಷ್ಟು ಮಾತ್ರ ಅಲ್ಲ, ಇಡೀ ಜಿಲ್ಲೆಯ ಆರ್ಥಿಕ ವ್ಯವಸ್ಥೆ ಸ್ತಬ್ಧ ಆಗಿದೆ ಅಂತ ನಾನು ಯಾಕೆ ಹೇಳೋದು? ನಿಮಗೆ ಪೆಟ್ರೋಲ್ ಪಂಪಿಗೆ ಹೋದರೆ ಅಲ್ಲಿ ವ್ಯಾಪಾರ ಇಲ್ಲ, ಒಂದು ಸಣ್ಣ ಹೋಟ್ಲಲ್ಲಿ ಇಲ್ಲ, ಯಾವ ಒಂದು ಸಣ್ಣ ಅಂಗಡಿಗೆ ಹೋದರೆ ಅಲ್ಲಿ, ಇಡೀ ನೀವು ಮಂಗಳೂರು ನಗರಕ್ಕೆ ಬನ್ನಿ ನೀವು, ಯಾರಿಗೂ ವ್ಯಾಪಾರ ಇಲ್ಲ. ವ್ಯಾಪಾರ ಇರೋದಕ್ಕೆ ಯಾರ ಕೈಯಲ್ಲಿ ಹಣ ಉಂಟು? ಒಂದು ತಿಂಗಳಿದು ಸ್ತಬ್ಧ ಆದರೆ, ನಾನು ಅದನ್ನೇ ಹೇಳಿದ್ದು, ಇಡೀ ಜಿಲ್ಲೆಯಲ್ಲೇ ಜನರಿಗೆ ಉದ್ಯೋಗ ನೀಡುವಂಥದ್ದು ಈ ಕಟ್ಟಡ ಕಟ್ಟುವಂಥದ್ದಿರಲಿ, ಮನೆ ಕಟ್ಟುವಂಥದ್ದಿರಲಿ, ಈ ಕಲ್ ಕಲ್ಲು ಒಂದು ನಿಂತರೆ, ಕಲ್ಲು ಮತ್ತು ಹೊಯ್ಗೆ ಇಲ್ಲಿ ಎಲ್ಲರೂ ಆಶ್ರಯಿಸಿಕೊಂಡಿರೋದು ಇದನ್ನೇ. ಬ ಭಾಳ ಗಟ್ಟಿ ಮುಟ್ಟಾದ ಮನೆ ಕಟ್ಟಿ ಕಟ್ಟಲಿಕ್ಕೆ ಆಗೋದು ಈ ಕೆಂಪು ಕಲ್ಲಿಂದಲೇ. ಮತ್ತು ಅದೇ ಕಮ್ಮಿ ಖರ್ಚಲ್ಲಿ ಮನೆ ನಿರ್ಮಾಣ ಮಾಡಲಿಕ್ಕೆ ಆಗ್ತದೆ. ನೀವು ರಾಜ್ಯದ ಇತರ ಕಡೆಗೆ ನೀವು ಹೋದಾಗ ನೀವು ನೋಡ್ಬೋದು, ಅಲ್ಲಿ ಒಂದು ಮನೆ ಕಟ್ಟಬೇಕಾದ್ರೆ ಇಲ್ಲಿಗಿಂತ ಜಾಸ್ತಿ ವೆಚ್ಚ ಬೀಳ್ತದೆ. ಇಲ್ಲಿ ಆ ಕೆಂಪು ಕಲ್ಲು ಯಥೇಚ್ಛವಾಗಿ ಸಿಗುವುದರಿಂದ, ಈ ಇಟ್ಟಿಗೆ ಸಿಗುವುದರಿಂದ ಇಲ್ಲಿ ನಿಮಗೆ ಮನೆ ಕಟ್ಟಲಿಕ್ಕೆ ಇಲ್ಲಿ ಒಂದು ಚಂದದ, ಎಷ್ಟೇ ಇದಿದ್ರೂ ಒಂದು ಸಣ್ಣ ಮನೆ ಆದರೂ ಅದು ನೋಡಲಿಕ್ಕೂ ಕೂಡ ಚಂದ ಇರ್ತದೆ, ಮತ್ತು ಗಟ್ಟಿ ಮುಟ್ಟಿರ್ತದೆ. ಮತ್ತು ನಿಮಗೆ ಈ ಕೆಂಪು ಕಲ್ಲಿನಲ್ಲಿ ನಿಮಗೆ ಎರಡು ಮೂರು ಫ್ಲೋರ್ವರೆಗೆ ನಿಮಗೆ ಇದು ಕಾಂಗ್ ಇದು ಪಿಲ್ಲರ್ ಇಲ್ಲದೆ ನಿಮಗೆ ಕಟ್ಟಬಹುದು.
ಪಿಲ್ಲರ್
ಪಿಲ್ಲರ್ ಇಲ್ಲದೆ ಕಟ್ಟಿದ ನಮ್ಮ ಗೌರ್ಮೆಂಟ್ ಕಾಲೇಜಿಂದ ಹಿಡಿದು ಆ ಹಳೆಯ ಪುರಾತನ ನಮ್ಮ ಡಿ ಸಿ ಆಫೀಸು ಇರ್ಬೋದು, ತುಂಬ ಇದೆ ಇದೆ. ಈ ಇದನ್ನೆಲ್ಲ ನೀವು ನೋಡಿದರೆ ಇದಕ್ಕೊಂದು ಪ್ರತ್ಯೇಕ ನೀತಿಯನ್ನು ಮಾಡಬೇಕನ್ನೋ ಬೇಡಿಕೆಯನ್ನು ಕೂಡ ನಾವು ಮೊನ್ನೆ ಸರ್ಕಾರದ ಮುಂದೆ ಇಟ್ಟಿದ್ದೇವೆ. ಒಂದು ಆಶಾಭಾವನೆ ಇದೆ, ಏನಾದರೂ ಆಗಬಹುದು ಅಂತೇಳಿ.
ಈಗ ನಿಮಗೆ ಬೇಡಿಕೆ ನಿಮ್ಮದು ಏನು? ಈಗ ರಾಜಧಾನಿ ಯಾವ ರೀತಿ ಕಮ್ಮಿ ಮಾಡ್ಬೋದು, ಹೆಚ್ಚು ಮಾಡ್ಬೋದಾ, ಕಮ್ಮಿ ಮಾಡ್ಬೋದು, ಏನು ನಿಮ್ಮದು ಮೂಲ ಬೇಡಿಕೆ ಅದರಲ್ಲಿ?
ಸರ್, ನಮ್ಮ ಮೂಲ ಬೇಡಿಕೆ ಇರುವಂಥದ್ದು ರಾಜಧನವನ್ನು ಕಮ್ಮಿ ಮಾಡಬೇಕು ಮತ್ತು ಅನುಮತಿ ಪಡ್ಕೊಳ್ಳುವಂಥ ನಿಯಮಗಳನ್ನು ಸರಳೀಕರಣ ಮಾಡಬೇಕು. ಇಪ್ಪತ್ತೊಂದು ದಿವಸದಲ್ಲಿ ಎಲ್ರಿಗೂ ಅನುಮತಿಯನ್ನು ಕೊಡಬೇಕು ಅನ್ನೋದು. ಇಲ್ಲಿ ಇನ್ನೊಂದು ಸಂಗತಿ ಇದೆ, ಗಮನಿಸ್ಬೋದು ನೀವು, ಅಥವಾ ನೀವು ಮಾಧ್ಯಮದ ಮಿತ್ರರು ಅಥವಾ ಈ ಜಿಲ್ಲೆಯ ಅಧಿಕಾರಿಗಳು, ರಾಜ್ ಇಲ್ಲಿ ಯಥೇಚ್ಛವಾಗಿ ಸಿಗುವಂಥ ಮರಳು ಮತ್ತು ಕೆಂಪು ಕಲ್ಲಿದೆ, ಇದರಲ್ಲಿ ನಾವು ಇಟ್ಟಿಗೆಯನ್ನು ತಯಾರಿಸಿ ಮಾಡ್ತಾ ಇದ್ದೇವೆ. ಈಗ ಸರ್ಕಾರದ ಬೊಕ್ಕಸಕ್ಕೆ ತೆರಿಗೆಯನ್ನು ಕಟ್ಟಬೇಕು. ಇದಕ್ಕೆ ಅತ್ಯಂತ ಸುಲಭ ದಾರಿ ಕೂಡ ಇದೆ. ಈಗ ಪ್ರತಿಯೊಬ್ಬರು ಮನೆ ಕಟ್ಟುವಾಗ ಅಥವಾ ಬಿಲ್ಡಿಂಗ್ ಕಟ್ಟುವಾಗ ಗ್ರಾಮ ಪಂಚಾಯತಿಯಿಂದ ಅಥವಾ ನಗರ ಪಾಲಿಕೆಯಿಂದ ಅನುಮತಿಯನ್ನು ಪಡ್ಕೊಳ್ತಾರೆ. ಅಲ್ಲಿ ಟ್ಯಾಕ್ಸನ್ನು ಫಿಕ್ಸ್ ಮಾಡ್ತಾರೆ, ಎಲ್ಲ ಕರಗಳಲ್ಲಿ ಬರ್ತದೆ. ಈ ಕಲ್ಲಿನ ರಾಯಲ್ಟಿ ಮತ್ತು ಹೊಯ್ಗೆದು ಇದನ್ನು ಕಂಪ್ಲೀಷನ್ ಸರ್ಟಿಫಿಕೇಟ್ ಕೊಡುವಾಗ ಈಗ ಇಂಜಿನಿಯರ್ ಮೂಲಕ ಮನೆಯ ಪ್ಲ್ಯಾನ್ ಕೊಟ್ಟಿರ್ತೇವೆ, ಇಷ್ಟು ಸ್ಕ್ವೇರ್ ಫೀಟ್ ಅಂತ ಬರ್ತದೆ, ಇದರಲ್ಲಿ ಇಷ್ಟು ಟನ್ ಕಲ್ಲು ಉಪಯೋಗ ಆಗಿದೆ, ಇಷ್ಟು ಹೊಯ್ಗೆ ಉಪಯೋಗ ಆಗಿದೆ, ಅಲ್ಲೇ ದರ ವಿಧಿಸಿಕೊಂಡು ಸರ್ಕಾರದ ಟ್ಯಾಕ್ಸನ್ನು ಅಲ್ಲಿ ಕಟ್ಟಬಹುದು. ಇಲ್ಲಿ ಈ ಒಂದು ಇಷ್ಟು ದೊಡ್ಡ ಮಟ್ಟದ ಇದರ ಅವಶ್ಯಕತೆ ಇಲ್ಲ. ಆಗ ಸರ್ಕಾರಕ್ಕೆ ನೂರಕ್ಕೆ ನೂರು ರಾಜಧನ
ಹೆಚ್ಚಾಗ್ತದೆ.
ಸಿಗ್ತದೆ. ನೂರಕ್ಕೆ ಇಲ್ಲಿ ಈ ರೀತಿ ಗಣಿ ಅಕ್ರಮವಾಗಿ ನಡೀತದೆ, ಯಾವ ಪ್ರಶ್ನೆಯೂ ಬರುವುದಿಲ್ಲ. ಬೇಕಿದ್ರೆ ಗಣಿ ಕಲ್ಲು ಉತ್ಪಾದಕರಿಗೆ, ಮಾರಾಟಗಾರರಿಗೆ ನಿಮಗೆ ಜಿ ಎಸ್ ಟಿ ಇದೆ, ಜಿ ಎಸ್ ಟಿಯನ್ನು ಅವರಿಗೆ ಅನ್ವಯ ಮಾಡಬಹುದು. ಮನೆ ಕಟ್ಟುವಾಗ ಮನೆ ಮುನ್ಸಿಪಾಲ್ಟಿ ಇರಲಿ ಅಥವಾ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಎಲ್ಲರೂ ಪರ್ಮಿಷನ್ ಇಲ್ಲದೆ ಮನೆ ಕಟ್ಟಲಿಕ್ಕೆ ಯಾರಿಗೂ ಆಗೋದಿಲ್ಲ. ಪರ್ಮಿಷನ್ ಮಾಡುವಾಗ ನಾವು ಪ್ಲ್ಯಾನ್ ಕೊಟ್ಟೇ ಇರ್ತೇವೆ, ಇಷ್ಟು ಸ್ಕ್ವೇರ್ ಫೀಟ್ನ ಮನೆ ಅಂತ, ಸ್ಕ್ವೇರ್ ಫೀಟಿಗೆ ಇಷ್ಟು ಅಂತ ಇಂಜಿನಿಯರ್ ಮೂಲಕ ಅನಲೈಸಿಸ್ ಮಾಡಿ, ಈಗ ಇಲ್ಲಿ ಭೂವಿಜ್ಞಾನಿಗಳು ಹೇಗೆ ಮಾಡ್ತಾರೆ ಅದನ್ನು ಅಲ್ಲಿ ಮಾಡಿದರೆ ಅಲ್ಲಿ ಕಲ್ಲಿನ ರಾಯಲ್ಟಿಯನ್ನು ಕಟ್ಟಬಹುದು, ನಿಮಗೆ ಹೊಯ್ಗೆ ರಾಯಲ್ಟಿಯನ್ನು ಕಟ್ಟಬಹುದು. ಆವಾಗ ಈ ಸಮಸ್ಯೆ ಬರುವುದಿಲ್ಲ. ಯಥೇಚ್ಛವಾಗಿ ಇದನ್ನು ತಂದು ಎಲ್ರಿಗೂ ಈ ಸರ್ಕಾರದ ಕಾನೂನು ಏನೇ ಇದ್ದರೂ ಎಲ್ರಿಗೂ ಅದು ಉಪಯೋಗ ಆಗುವ ರೀತಿಯಲ್ಲಿ, ಜನಸಾಮಾನ್ಯರಿಗೆ ಉಪಯೋಗ ಆಗುವ ರೀತಿಯಲ್ಲಿ ಇರಬೇಕು. ಈಗ ಈ ಒಂದಿಷ್ಟು ಕಟ್ಟುನಿಟ್ಟಿನ ನಿಯಮದಿಂದಾಗಿ ಏನಾಗಿದೆ, ಕಷ್ಟ ಅನುಭವಿಸುವಂಥವ್ರು ಯಾರು? ಜನಸಾಮಾನ್ಯರು, ಮನೆ ಕಟ್ಟುವವರು ಮತ್ತು ಅದನ್ನು ಆಶ್ರಯಿಸಿಕೊಂಡ ಕೆಲಸಗಾರರು. ಆದ್ದರಿಂದ ಇದನ್ನು ಸರಳೀಕರಣ ಈ ರೀತಿ ಕೂಡ ಮಾಡ್ಬೋದು ಅನ್ನೋದು ನಮ್ಮ ಈ ನಿಮ್ಮ ಮಾಧ್ಯಮದ ಮೂಲಕ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ, ಇದನ್ನು ಹೀಗೆ ಸಹ ಮಾಡ್ಬೋದು ಅಂತೇಳಿ.
ಕಲ್ಲಿನ ಕೋರೆಯ ಸಮಸ್ಯೆ ಬಗ್ಗೆ ಈಗಾಗಲೇ ಜಿಲ್ಲಾಧ್ಯಕ್ಷರಾದ ಸತೀಶ್ ಸತೀಶ್ ಆಚಾರ್ಯ ಅವರು ನಮ್ಮ ಜೊತೆ ಇದುವರೆಗೆ ನಿಮಗೆ ಮಾಹಿತಿ ಕೊಟ್ಟಿದ್ದಾರೆ. ಈ ಸಮಸ್ಯೆ ಆದಷ್ಟು ಬೇಗ ಪರಿಹಾರ ಕಾಣಲಿ ಅಂತ ಮಾಧ್ಯಮದವ್ರದ್ದು ಒಂದು ಆಶಯ ಇದೆ. ನೀವು ಇದುವರೆಗೆ ನಮ್ಮ ಜೊತೆ ಇದ್ದದಕ್ಕೆ ಧನ್ಯವಾದಗಳು ಸರ್.
ನಿಮಗೂ PosaKural ಮಾಧ್ಯಮಕ್ಕೂ ಮತ್ತು ವರದಿಗಾರರಾದಂಥ ಅನ್ಸಾರ್ ನಿಮಗೂ ನಮ್ಮ ಜಿಲ್ಲೆಯ ಯೂನಿಯನ್ನ ವತಿಯಿಂದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಯಾಕಂತಂದರೆ ಬಹಳಷ್ಟು ತನಿಖಾ ವರದಿಗಳನ್ನು ನೀವು ಪ್ರಕಟ ಮಾಡಿದ್ದೀರಿ. ಈ ತನಿಖಾ ವರದಿಗಳಲ್ಲಿ ಈ ಜಿಲ್ಲೆಯ ಕೆಂಪು ಕಲ್ಲಿನ ಸಮಸ್ಯೆ ಇರ್ಬೋದು ಅಥವಾ ಅದನ್ನು ಆಶ್ರಯಿಸಿಕೊಂಡಿರುವವ್ರದ್ದು, ಅದರಲ್ಲಿ ಅದರಲ್ಲಿರುವ ಕೆಲಸಗಾರರ ಸಮಸ್ಯೆಯನ್ನು ವಸ್ತುನಿಷ್ಠವಾಗಿ ನೀವು ಮಾಧ್ಯಮದ ಮೂಲಕ ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಿದ್ದೀರಿ. ಇದಕ್ಕೋಸ್ಕರ ಜಿಲ್ಲಾ ಸಮಿತಿಯ ಪರವಾಗಿ ನಿಮಗೂ ಮತ್ತು ಇವತ್ತು ಈ ಒಂದು ವಿಚಾರಕ್ಕೆ ಬಂದು ಏನು ಮಾಹಿತಿ ಇದೆ ಅಥವಾ ಜಿಲ್ಲಾಗಳ ನೀವು ನಿಮ್ಮ ಕಡೆಯಿಂದ ಜನರಿಗೆ ಈ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡೋದಕ್ಕೆ ನಮ್ಮ ಮಾಧ್ಯಮದ ಕಡೆಯಿಂದ ಏನು ಪಾತ್ರ ಇದೆಯಾ ಅದನ್ನು ನಿರ್ವಹಣೆ ಮಾಡಲಿಕ್ಕೆ ನೀವು ಇವತ್ತು ಬಂದಿದ್ದೀರಿ. ನಿಮಗೆ ಇಡೀ ಜಿಲ್ಲೆಯ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ವೀಕ್ಷಕರೇ, ಇದು ಇವತ್ತಿನ ನಮ್ಮ ವಿಶೇಷ ಕಾರ್ಯಕ್ರಮ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PosaKural twenty four into seven.